ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ರಿಗೂ. ಇವತ್ತಿನ ವ್ಲಾಗಿಗೆ ತಮಗೆಲ್ಲ ಸ್ವಾಗತ. ಇದು ನಮ್ಮೂರ ಜಾತ್ರೆ ಸ್ಟಾರ್ಟ್ ಆಗಿದೆ. ಸೊ ಆ ವ್ಲಾಗನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಈವ್ನಿಂಗು 7 ಗಂಟೆ ಆಗಿದೆ. ಸೊ 7 ಗಂಟೆಗೆ ನಾವೆಲ್ಲ ಜಾತ್ರೆಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಎಲ್ಲ ಫ್ಯಾಮ್ಲಿಯವರು ಕೂಡ ನಾವು ಸೇರಿಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ.
ಸ್ವಲ್ಪ
ಇಲ್ಲಿ ಅಮ್ಮನೂ ಬಂದರು ಇವಾಗ ರೆಡಿಯಾಗಿ.
ಇರ್ಲಿ.
ಆ್ಯಂಡ್ ಅಣ್ಣ ಕಾರೆಲ್ಲ ತೆಗಿತಾ ಇದ್ದಾನೆ ಹೊರಗಡೆ. ಆ್ಯಂಡ್ ಅದೇ ರೀತಿ ಎಲ್ಲರೂ ಕೂಡ ರೆಡಿಯಾಗಿ ಹೋಗ್ತಾ ಇದ್ದೀವಿ.
ನಿನ್ ಫೋನ ಫೋನ್
ಸೊ ಇಲ್ಲಿ ನಮ್ಮ ಮನೆಯವರು ಸ್ವಲ್ಪ ಹೊರಗಡೆ ಹೋಗಿದ್ರು.
ಎಲ್ಲದಾರ ಇವ್ರಿಬ್ರು?
ಸೊ ಅವ್ರಿಗೆ ವೇಟ್ ಮಾಡ್ತಾ ಇದ್ದೀವಿ.
ಕಾಣಿಸುವಲ್ಲ.
ಬರ್ತಾ ಇದ್ದೀನಿ, ದಾರಿಲಿದ್ದೀನಿ ಅಂತ ಹೇಳಿದರು. ಸೊ ಅವ್ರಿಗೋಸ್ಕರ ವೇಟ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಆಲ್ರೆಡಿ ಇಲ್ಲಿ ಆದ್ಯ ಮತ್ತು ಗೋಲು ಹೋಗಿ ಕಾರಲ್ಲಿ ಕೂತು ನಮ್ಗೆ ಕರೀತಾ ಇದ್ದಾರೆ. ಸೊ ಇವಾಗ ಹೊರಟಿದ್ದೀವಿ ನೋಡಿ. ನಮ್ಮೂರಲ್ಲಿ ಜಾತ್ರೆ ತುಂಬಾ ದೊಡ್ಡದಾಗಿ ಮಾಡ್ತಾರೆ ಫ್ರೆಂಡ್ಸ್. ಸೊ ಇದು ಬಂದ್ಬಿಟ್ಟು 7 ದಿನ ಇಲ್ಲ ಅಂದರೆ 11 ದಿನದ ಜಾತ್ರೆ ಇರುತ್ತೆ. 5 ದಿನ ಅಂತೂ ಕಂಟಿನ್ಯೂ ಜಾತ್ರೆ ಇದ್ದೇ ಇರುತ್ತೆ. ಅದಾದಮೇಲೆ ಮತ್ತೆ 7 ದಿನ ಬಿಟ್ಟರೆ 11 ದಿನ ಜಾತ್ರೆ ಹಾಗೆ ಕಂಟಿನ್ಯೂ ಇರುತ್ತೆ. ಹೋಗೋರು ಹೋಗ್ತಾ ಇರ್ತಾರೆ ಹಾಗೇನೆ. ಬಟ್ ನಾವು 1 ಡೇ 2 ಡೇ ಮಾತ್ರ ಹೋಗ್ತೀವಿ, because ತುಂಬ ದೂರ ಆಗುತ್ತೆ ನಮಗೆ ಮನೆಯಿಂದ. ಆ್ಯಂಡ್ ಇವಾಗ ನಾವು ದೇವಸ್ಥಾನದ ಒಳಗಡೆ ಬಂದ್ವಿ. ಸೊ ಮೊದಲಿಗೆ ಇಲ್ಲಿ ನಾವು ಕಾಯಿ ಕರ್ಪೂರ ಎಲ್ಲನೂ ಕೂಡ ತಗೊಳ್ತಾ ಇದ್ದೀವಿ.
ಅದು ಸುಮ್ಮಿರು.
ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿ ಶೃಂಗಾರ ಮಾಡಿದ್ದಾರೆ. ಆ್ಯಂಡ್ ತುಂಬ ರಶ್ ಕೂಡ ಇತ್ತು, because ಇವತ್ತು ಮೂರನೇ ದಿನ ಆಗಿರೋದ್ರಿಂದ ತುಂಬ ರಶ್ ಇತ್ತು ಜಾತ್ರೆಯಲ್ಲಿ.
ಆ್ಯಂಡ್ ಇವಾಗ ಶ್ರೀ ಸಿದ್ದೇಶ್ವರ ದೇವಸ್ಥಾನದ ಒಳಗಡೆ ಬಂದಿದ್ದೀವಿ. ಮೊದಲಿಗೆ ಇಲ್ಲಿ ಕಾಯಿ ಎಲ್ಲ ಒಡೆದ್ಬಿಟ್ಟು ನಂತರ ಗರ್ಭಗುಡಿದ ಒಳಗಡೆ ಹೋಗ್ತೀವಿ. ಸೊ ಇಲ್ಲಿ ಬಂದ್ಬಿಟ್ಟು ಎಲ್ಲ ದಾನ ಧರ್ಮ ಕೂಡ ಮಾಡ್ತಾರೆ. ಅಂದರೆ ಅಕ್ಕಿ, ಬೇಳೆ, ಗೋಧಿ, ಬೆಲ್ಲ ಈ ಥರ ಬೇಡ್ಕೊಂಡವರು ದೇವಸ್ಥಾನಕ್ಕೆ ಕೊಡ್ತಾರೆ. ಆ್ಯಂಡ್ ಇಲ್ಲಿ 5 ಡೇಸ್ ಕಂಟಿನ್ಯೂ ಆಗಿ ಅನ್ನಪ್ರಸಾದ ಇರೋದ್ರಿಂದ ಇಲ್ಲಿ ಎಲ್ಲರೂ ಕೂಡ ದಾನ ಧರ್ಮ ಮಾಡ್ತಾರೆ. ಆ್ಯಂಡ್ ತಮ್ಮ ಕೈಲಿ ಆದಂಥ ಸೇವೆಗಳನ್ನು ಕೂಡ ಇಲ್ಲಿ ಸಲ್ಲಿಸ್ತಾರೆ ಸ್ವ ಇಚ್ಛೆಯಿಂದ ಬಂದು. ಆ್ಯಂಡ್ ಇವಾಗ ನಾವು ಕಾಯಿ ಎಲ್ಲ ಒಡೆಸಿದ್ದಾದ್ಮೇಲೆ ಇಲ್ಲಿ ಮೇಲ್ಗಡೆ ಬಂದಿದ್ದೀವಿ ದೇವಸ್ಥಾನದ ಒಳಗಡೆ. ಇಲ್ಲಿ ದರ್ಶನ ಮಾಡ್ತೀವಿ ಇವಾಗ. ಆ್ಯಂಡ್ ಇಲ್ಲಿ ಕೂಡ ಕ್ಯೂ ಇತ್ತು, ಸೊ ಹಾಗಾಗಿ ಇಲ್ಲಿ ನಾವು ಕ್ಯೂ ಅಲ್ಲೇ ಹೋಗ್ತಾ ಇದ್ದೀವಿ. ಸೊ ನಮ್ಮ ದೇವರು ಸಿದ್ದೇಶ್ವರನ ದರ್ಶನ ತಾವು ಕೂಡ ಮಾಡ್ಕೊಳ್ಳಿ. ಸೊ ಎಲ್ರಿಗೂ ಕೂಡ ಒಳ್ಳೇದಾಗಲಿ ಅಂತ ಆ ಸಿದ್ದೇಶ್ವರನಲ್ಲಿ ಕೇಳ್ಕೊಳ್ತೀನಿ. ಆ್ಯಂಡ್ ದೊಡ್ಡ ದೇವಸ್ಥಾನದ ಪಕ್ಕದಲ್ಲಿ ಇಲ್ಲಿ ಮತ್ತೆ ಎಲ್ಲ ಚಿಕ್ಕ ಚಿಕ್ಕ ದೇವಸ್ಥಾನದ ಗುಡಿಗಳು ಕೂಡ ಇದ್ದಾವೆ. ಅವುಗಳನ್ನು ಕೂಡ ತಮ್ಮ ಜೊತೆಗೆ ಶೇರ್ ಮಾಡ್ತೀನಿ ನೋಡಿ. ಹಾಗೆ ಶನಿದೇವರ ದೇವಸ್ಥಾನ ಆ್ಯಂಡ್ ಅದೇ ರೀತಿ ಬಸವಣ್ಣ, ಮತ್ತು ಅದೇ ರೀತಿ ವೀರಭದ್ರೇಶ್ವರ ಆ್ಯಂಡ್ ಹನುಮಾನ್ ದೇವಸ್ಥಾನ, ಹಾಗೆ ಇಲ್ಲಿ ಎಲ್ಲ ಥರದ ದೇವಸ್ಥಾನಗಳು ಇದ್ದಾವೆ. ಆ್ಯಂಡ್ ಅದೇ ರೀತಿ ಇಲ್ಲಿ ದತ್ತ ಮಂದಿರ ಕೂಡ ಇದೆ.
ಆ್ಯಂಡ್ ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಇವತ್ತಿನ ವಿಡಿಯೋ ಲೈಕ್ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಆ್ಯಂಡ್ ಯಾರೆಲ್ಲ ನನ್ನ ವಿಡಿಯೋಸ್ ಅಥಣಿಯವರು ನೋಡ್ತಿದ್ದೀರಾ, ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇದೇ ನೋಡಿ ದತ್ತ ಮಂದಿರ. ಆ್ಯಂಡ್ ಈ ಒಂದು ದೇವಸ್ಥಾನದ ವಿಶೇಷ ಏನಂತಂದರೆ, ಈ ದೇವಸ್ಥಾನದ ಹಿಂದ್ಗಡೆ 1 ರೂಪಾಯಿ ಕಾಯಿನನ್ನು ಇಲ್ಲಿ ಹಚ್ಚಿ ನಾವೇನಾದರೂ ಬೇಡ್ಕೊಂಡ್ರೆ ಅದು ನಿಜ ಆಗೋದಿದ್ರೆ ಅದು ಕಾಯಿನ್ ಬೀಳಲ್ಲ, ಹಾಗೆ ಅಂಟ್ಕೊಳ್ಳುತ್ತೆ ಅಂತ ಇಲ್ಲಿ ಒಂದು ನಂಬಿಕೆ. ಸೊ ಆ ಥರ ನಾವು ಕಾಲೇಜಲ್ಲಿದ್ದಾಗ, ಸ್ಕೂಲಲ್ಲಿದ್ದಾಗೆಲ್ಲ ಮಾಡಿ ನೋಡ್ತಿದ್ವಿ. ಬಟ್ ಕಾಯಿನ್ ನಿಲ್ತಾ ಇರಲಿಲ್ಲ, ಹಾಗೆ ಬೀಳ್ತಾ ಇತ್ತು. ಸೊ ಅಲ್ಲಿ ಒಂದು ನಂಬಿಕೆ ಅದು, ನಾವೆಲ್ಲ ಆ ಥರ ಮಾಡ್ತಿದ್ವಿ ಚಿಕ್ಕವರಿದ್ದಾಗ. ಆ್ಯಂಡ್ ಅದೇ ಪಕ್ಕದಲ್ಲಿ ಮತ್ತೆ ಇಲ್ಲಿ ಶಿವನ ದೇವಸ್ಥಾನ ಇದೆ. ಈ ಥರ ಮೂರ್ತಿ ಎಷ್ಟು ಚೆನ್ನಾಗಿದೆ ನೋಡಿ. ಆ್ಯಂಡ್ ಇವಾಗ ನಾವು ಪ್ರಸಾದ ತಗೊಳ್ಳೋದಕ್ಕಂತ ಹೋಗ್ತಾ ಇದ್ದೀವಿ. ಇಲ್ಲಿ ತುಂಬ ಜನ ಪ್ರಸಾದ ತಗೊಳ್ಳೋದಕ್ಕೆ ಕೂತಿದ್ದಾರೆ. ಆ್ಯಂಡ್ ನಾವು ಕೂಡ ಇವಾಗ ಪ್ರಸಾದ ಮಾಡಿಬಿಟ್ಟು ನಂತರ ಜಾತ್ರೆಯ ಒಳಗಡೆ ತಿರುಗಾಡೋಕೆ ಹೋಗ್ತೀವಿ.
ಸೊ ಫ್ರೆಂಡ್ಸ್, ಇವಾಗ ಪ್ರಸಾದ ಎಲ್ಲ ತಗೊಂಡು ನಾವು ಜಾತ್ರೆ ಒಳಗಡೆ ಹೋಗ್ತಾ ಇದ್ದೀವಿ. ಸೊ ಮಕ್ಕಳಿಗೆಲ್ಲನೂ ಸ್ವಲ್ಪ ಕೂಡಿಸ್ಬೇಕು ಅದರಲ್ಲಿ ಅಂತ. ಆ್ಯಂಡ್ ಅದೇ ರೀತಿ ನಾವು ಇಷ್ಟ ಆದರೆ ಯಾವುದ್ರಲ್ಲಾದರೂ ಕೂಡಬೇಕು ಅಂತ ಹೋಗ್ತಾ ಇದ್ದೀವಿ. ನೋಡಿ, ಎಷ್ಟೊಂದು ಜನ ಇದ್ದಾರೆ. ತುಂಬ ಅಂದರೆ ತುಂಬ ರಶ್ ಇತ್ತು. ಅಪ್ಪ ಅಮ್ಮಂಗಂತೂ ಒಳಗಡೆ ಬರೋಕ್ಕಾಗಲಿಲ್ಲ. ಸೊ ಅವರು ಮತ್ತೆ ಕಾರ್ ಹತ್ರನೇ ಕೂತ್ಕೊಂಡ್ರು. ಆ್ಯಂಡ್ ನಾವು ಮಾತ್ರ 4 ಜನ ಹೋದ್ವಿ ಒಳಗಡೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ಕೊನೆವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋ ಮತ್ತೆ ಸೆಕೆಂಡ್ ಪಾರ್ಟಲ್ಲಿ ಬಿಡ್ತೀನಿ, ಕೊನೆವರೆಗೂ ನೋಡಿ. Thank you.